ಮನೇಲಿ ಯಾರು ಅಡುಗೆ ಮಾಡೋಕ್ಕೆ ಯಾರೂ ಇರಲಿಲ್ಲ, but I love to cook also. ನಾನು ಸಿನಿಮಾ ವಯಸ್ಸೆಲ್ಲ ಕಮ್ಮಿ ಇದ್ರು, I was handling 16 programs. So ನನ್ನ ಜೀವನ ಅಷ್ಟು ಮಟ್ಟಿಗೆ ಅದು. ಯಾಕೆ ಅಂತಂದರೆ ಯಾವಾಗ ನನಗೆ ಬೆಳಿಗ್ಗೆ 6, ಅವಳು ಈಗ ಮಾಂಟೆಸರಿ ಕೋರ್ಸ್ ಮಾಡ್ಕೊಂಡು ಟೀಚರ್ ಆಗಿದ್ದಾಳೆ, ಅವಳಿಗೆ ಇಬ್ಬರು ಮಕ್ಕಳಿದ್ದಾರೆ, ಅವಳನ್ನ ನೋಡ್ಕೋಬೇಕಾಗ್ತಿತ್ತು. ಬಟ್ ಎಲ್ಲಿ ನಮ್ಮನೇಲಿ ನಾನು, ನನ್ನ ಗಂಡ, ಅವಳನ್ನ ಸ್ಕೂಲಿಗೆ ಕಳಿಸ್ಬೇಕು, ಅವಳಿಗೆ ಡಬ್ಬಿ ಆಗಬೇಕು, ನನ್ನ ಗಂಡಂಗೆ ಅಡುಗೆ ಮಾಡಬೇಕು, ಸಾಯಂಕಾಲಕ್ಕೆ ತಿಂಡಿ ಮಾಡೋದು ಬಿಟ್ಟಿದೆ, ವರ್ಕ್ ಮಾಡೋದು ಬಿಟ್ಬಿಟ್ಟಿದೆ ಅವಳಿಗೋಸ್ಕರ. ಯಾಕೆಂದರೆ 7ನೇ ಕ್ಲಾಸಲ್ಲಿದ್ದ ಇಲ್ಲ, ಮನೇಲೆ ಹೌಸ್ ವೈಫ್ ಆಗೇ ಇದ್ದೆ. ಬಟ್ ತಿರ್ಗಾ ಆಮೇಲೆ ಸಾವಿರದ ಹೆಣ್ಮಕ್ಳು, ಬಟ್ ಬೆಳಿಗ್ಗೆ 6 ಗಂಟೆಗೆ ಬರ್ತಾರೆ ಅವರು, ಅಸೋಸಿಯೇಟ್ ಡೈರೆಕ್ಟರ್ಗೆ. ಈಗಲೂ ಆಗಿನ ಒಂದು ಜೂನಿಯರ್ ಆರ್ಟಿಸ್ಟ್ಗಳನ್ನ ಬೇಜಾರಿತ್ತು, ಈಗ ಅದು ನಡೀತಾ ಇಲ್ಲ. ಯಾಕೆಂದರೆ ಆ ಸಪೋರ್ಟಿಂಗ್ ಆರ್ಟಿಸ್ಟ್, ಜೂನಿಯರ್ ಆರ್ಟಿಸ್ಟ್.